ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ಭಾವಿಸುತ್ತೇನೆ. ನಾನು ಇಂದಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಗುರು ಸ್ಥಾನಪಲ್ಲಟವನ್ನು ಮಾಡಿದ್ದಾನೆ. ಗುರು ಒಂದು ಮನೆಯಿಂದ ಮತ್ತೊಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಮಾಡಿದ್ದಾನೆ. ಇಂದಿನ ಸಂಚಿಕೆಯಲ್ಲಿ ಯಾವ ರಾಶಿಯವರಿಗೆ ಅದೃಷ್ಟ ಬಂಪರ್ ಆ ಗುರುವಿನ ಅನುಗ್ರಹದಿಂದ ಆಗಿದೆ ಅಂಥೇಳಿ ನಾನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರು ಈ ವರ್ಷ ಚಿನ್ನದಂತಕ ವರ್ಷ ಅಂತ, ಅಂದರೆ ಒಂದು ಆಡು ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಇದು ಅತಿಶಯೋಕ್ತಿ ಅನ್ಸ್ಕೊಳ್ಳಲ್ಲ ಅಂತ ಅಂದ್ಕೊಳ್ತೀನಿ. ಇಡೀ ಅವರ ಜೀವನದಲ್ಲೇ ಈ ವರ್ಷ ತಕ್ಕಂಥ ಶುಭ ವರ್ಷ ಖಂಡಿತ ಬರೋಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಶನೀಶ್ವರ ಭಾಗ್ಯ ಲಾಭದಾಯಕ ಸ್ಥಾನವಾಗಿದ್ದಾನೆ, ಗುರು ಕೂಡ ಲಾಭದಾಯಕ ಸ್ಥಾನವಾಗಿದ್ದಾನೆ. ಯಾರ ಜಾತಕದಲ್ಲಿ ಗುರು ಮತ್ತು ಶನೀಶ್ವರ ತುಂಬ ಉಚ್ಚನಾಗಿರ್ತಾರೋ, ಯಾರ ಜಾತಕದಲ್ಲಿ ಗುರು ಮತ್ತು ಶನೀಶ್ವರ ಶುಭದೃಷ್ಟಿಯಿಂದ ಇರುತ್ತೋ ಅವರಿಗೆ ಲಾಭದಾಯಕವಾಗಿರುತ್ತೆ ಅಂತ. ಹಾಗಾಗಿ ವೃಷಭ ರಾಶಿಯವರು ಈ ವರ್ಷ ಸ್ವಲ್ಪ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸವನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆ ಲಾಭವನ್ನು ಕೀರ್ತಿಯನ್ನು ಇಡೀ ನೀವು ಜೀವನ ಪಡೆಯೋಕ್ಕಾಗಲ್ವಲ್ಲ, ಅದು ಈ ವರ್ಷನೇ ಪಡ್ಕೊಂಡ್ಬಿಡ್ಬೋದು ಅಂತ. ಯಾಕೆ ವೃಷಭ ರಾಶಿಯವ್ರಿಗೆ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಇಂದಿನ ಒಂದು 2-3 ವರ್ಷ ನೀವು ನೆನಪು ಮಾಡ್ಕೊಳ್ಳಿ, ವೃಷಭ ರಾಶಿಯವರು ಕಷ್ಟದಿಂದ ಕೂಡಿರುತ್ತೆ, ಮನಸ್ತಾಪಗಳಾಗಿರುತ್ತೆ, ನಷ್ಟವಾಗಿರುತ್ತೆ, ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಿರ್ತೀರ, ಜನರ ವಿರೋಧವಾಗಿರುತ್ತೆ, ಎಷ್ಟೋ ನಿಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ಭಿನ್ನಾಭಿಪ್ರಾಯಗಳಾಗಿ ಸಂಬಂಧಗಳೇ ಬಿರುಕುಂಟಾಗ್ಬಿಟ್ಟಿರುತ್ತೆ, ಖಂಡಿತ ಅಲ್ವಾ? ಆದರೆ ಈ ವರ್ಷ ಆ ಥರ ಅಲ್ಲ. ನೀವೇನನ್ನ ಕಳ್ಕೊಂಡಿದ್ದೀರಾ ಅದಕ್ಕಿಂತ 3 ಪಟ್ಟು ಗುರು ಈ ವರ್ಷ ಯಥೇಚ್ಛವಾಗಿ ನಿಮ್ಗೆ ಕೊಡತಕ್ಕಂಥದ್ದು. ಅಂದರೆ ಒಂದು ವರ್ಷ ಇದೆ, 2026 ಜೂನ್ವರೆಗೂ ಕೂಡ ತುಂಬ ಪ್ರಶಸ್ತವಾಗಿರತಕ್ಕಂಥದ್ದು ಅಂತ. ಅಂದರೆ ನೀವು ಕೂಡ ಶನೇಶ್ವರ ಕೂಡ ಸ್ಲೋ ಪ್ಲಾನೆಟ್, ತುಂಬ ನಿಧಾನವಾಗಿ ಸಂಚಾರ ಮಾಡ್ತಕ್ಕಂಥದ್ದು, ಅದಕ್ಕೆ ಸ್ಲೋ ಪ್ಲಾನೆಟ್ ಅಂತ ಹೇಳ್ತೀವಿ. ಗುರು ಕೂಡ ಸ್ಲೋ ಪ್ಲಾನೆಟ್, ಅವನು ಕೂಡ ಒಂದು ವರ್ಷ ತೆಗೆದುಕೊಳ್ತಾನೆ, ಸ್ವಲ್ಪ ನಿಧಾನವಾಗಿ ಸಂಚಾರ ಮಾಡ್ತಾನೆ. ಹಾಗಾಗಿ ವೃಷಭ ರಾಶಿಯವರು ಲಾಭದಾಯಕವಾಗಿರುತ್ತೆ ಗುರುವಿನ ಅನುಗ್ರಹದಿಂದ. ಅಂದರೆ ಗುರು ಎರಡನೇ ಸ್ಥಾನದಲ್ಲಿರತಕ್ಕಂಥದ್ರಿಂದ ವೃಷಭ ರಾಶಿಯವರಿಗೆ ಏನೇನು ಲಾಭವನ್ನು ಕೊಡ್ತಾನೆ, ಯಾವ ಕ್ಷೇತ್ರದಲ್ಲಿದ್ದವರಿಗೆ ಯಥೇಚ್ಛವಾಗಿ ಲಾಭವನ್ನು ಕೊಡತಕ್ಕಂಥದ್ದು ಅಂದರೆ, ಪ್ರಮುಖವಾಗಿ ಯಾರು ವ್ಯಾಪಾರ ವ್ಯವಹಾರವನ್ನು ಮಾಡತಕ್ಕಂಥವರಾಗಿರ್ತೀರೋ ಅವರಿಗೆ ಲಾಭದಾಯಕ ವರ್ಷವಾಗಿರುತ್ತೆ. ನೂತನ ವ್ಯಾಪಾರವನ್ನು ಮಾಡತಕ್ಕಂಥ ಒಂದಷ್ಟು ಸೌಭಾಗ್ಯವನ್ನು ಗುರು ಬೃಹಸ್ಪತಿ ಕರುಣಿಸ್ಕೊಡ್ತಾನೆ. ಯಾರಿಗೆ ಮದುವೆಯಲ್ಲಿ ವಿಳಂಬವಾಗಿರುತ್ತೋ ಉತ್ತಮ ಮದುವೆಯನ್ನು ಕರುಣಿಸ್ಕೊಡ್ತಾನೆ. ಈ ವರ್ಷ ಸಂತಾನದ ಅಪೇಕ್ಷೆ ಇದ್ದವರಿಗೆ ಖಂಡಿತವಾಗಿಯೂ ಸಂತಾನವಾಗತ್ತೆ. ಯಾರೊಂದಿಗೆ ಪ್ರಮುಖ ಕುಟುಂಬದಲ್ಲಿ ಒಂದಷ್ಟು ಕಲಹಗಳಾಗಿತ್ತು, ಸಮಸ್ಯೆಗಳಾಗಿತ್ತು, ಭಿನ್ನಾಭಿಪ್ರಾಯಗಳಾಗಿತ್ತು, ಎಲ್ಲವೂ ಕೂಡ ದೂರವಾಗುತ್ತೆ. ಎಲ್ಲವೂ ಕೂಡ ಒಳ್ಳೆ ಲಾಭವನ್ನು ಈ ವರ್ಷ ವೃಷಭ ರಾಶಿಯವರು ನೋಡತಕ್ಕಂಥದ್ದು. ಪ್ರಮುಖವಾಗಿ ಈ ವರ್ಷ ವೃಷಭ ರಾಶಿಯವರು ನಾನು ಹೊಸ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತಿದ್ದೀನಿ, ಹೊಸ ಪಾರ್ಟ್ನರ್ಶಿಪ್ಪಲ್ಲಿ ನಾನು ಒಂದು ಒಳ್ಳೆ ವ್ಯಾಪಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಕೆಲಸವನ್ನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತ ಮಾಡಿ ಲಾಭದಾಯಕವಾಗಿರುತ್ತೆ. ಇನ್ನು ತುಂಬ ಜನ ನಾನು ಸರ್ಕಾರಿ ಕೆಲಸದ ಅಪೇಕ್ಷೆಯಲ್ಲಿದ್ದೇನೆ, ನಾನು ಸ್ವಲ್ಪ ಸರ್ಕಾರಿ ಕೆಲಸಕ್ಕೆ ನಾನು ಅಪ್ಲೈ ಮಾಡ್ಬೋದಾ, ಅಥವಾ ಇರತಕ್ಕಂಥ ಕೆಲಸದಿಂದ ಟ್ರಾನ್ಸ್ಫರ್ ತೆಗೆದುಕೊಳ್ಬೋದಾ, ಅಥವಾ ಪ್ರಮೋಷನ್ ಟ್ರೈ ಮಾಡಿದ್ರೆ ನನಗೆ ಪ್ರಮೋಷನ್ ಸಿಗುತ್ತಾ? ಖಂಡಿತ ಇಷ್ಟು ವಿಚಾರದಲ್ಲಿ ನಿಮಗೆ ಲಾಭದಾಯಕವಾಗುತ್ತೆ. ಪ್ರಯತ್ನವನ್ನು ತುಂಬ ಚೆನ್ನಾಗಿ ಪಡತಕ್ಕಂಥದ್ದು, ಪ್ರಯತ್ನದಲ್ಲಿ 100% ಎಫೆಕ್ಟಿಂದ ಮಾಡತಕ್ಕಂಥದ್ದು, ಅವಾಗ ಮಾತ್ರ ಒಳ್ಳೆಯ ಫಲವನ್ನು ಅಪೇಕ್ಷೆ ಮಾಡತಕ್ಕಂಥದ್ದು. ಅಂದರೆ ವೃಷಭ ರಾಶಿಯವರಿಗೆ ಈ ವರ್ಷ ನಷ್ಟವೇ ಇಲ್ವಾ? ವೃಷಭ ರಾಶಿಯವರಿಗೆ ಈ ವರ್ಷ ಅಶುಭವೇ ಇಲ್ವಾ? ಖಂಡಿತ ಆ ಥರ ಅಲ್ಲ. ನಮ್ಮ ಜಾತಕದಲ್ಲಿ ಮಾರಕಾಧಿಪತಿಯ ದಶಭುಕ್ತಿ ನಡೀತಾ ಇದ್ದರೆ, ಅಥವಾ ಗುರು ನೀಚನಾಗಿದ್ದರೆ, ಅಥವಾ ಗುರು ಶತ್ರುಗ್ರಹದ ಮನೆಯಲ್ಲಿ ಇದ್ದಾಗ, ಅಥವಾ ಶತ್ರುವಿನ ದೃಷ್ಟಿ ಬಿದ್ದಾಗ ಕೊಂಚ ಮಟ್ಟಿಗೆ ಮಾಡತಕ್ಕಂಥ ಆಗತಕ್ಕಂಥ ವ್ಯಾಪಾರ ವ್ಯವಹಾರ ಲಾಭದಲ್ಲಿ ಕಮ್ಮಿ ಆಗ್ಬೋದೇ ಹೊರತು, ಆದರೆ ಲಾಭ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವೃಷಭ ರಾಶಿಯವರಿಗೆ ಈ ವರ್ಷ ಭೂಮಿ ಖರೀದಿ ಯೋಗವಿದೆ. ಇದಂತೂ ಖಂಡಿತ ಮಿಸ್ ಮಾಡ್ಕೊಬೇಡಿ. ಯಾರಿಗೆ ಭೂಮಿ ಖರೀದಿಯ ಆಸಕ್ತಿ ಇದೆ, ಯಾರಿಗೆ ಹೊಲ ಗದ್ದೆಯನ್ನು ತೆಗೆದುಕೊಳ್ಬೇಕು ಅಂತ ಆಸಕ್ತಿ ಇದೆ, ಯಾರಿಗೆ ನನಗೆ ಪರವಾಗಿಲ್ಲಪ್ಪ ಚಿಕ್ಕದೋ ಚಕ್ಕದೋ ಒಂದು ಸುಂದರವಾಗಿರ್ತಕ್ಕಂಥ ಭೂಮಿ ಖರೀದಿ ಮಾಡಬೇಕು, ಅಲ್ಲಿ ಚೆನ್ನಾಗಿರೋ ಮನೆ ಕಟ್ಟಿಕೊಳ್ಬೇಕು ಅಂತ ಅಪೇಕ್ಷೆ ಇದೆ, ಖಂಡಿತ ಈ ವರ್ಷ ಭೂಮಿ ತೆಗೆದುಕೊಳ್ತೀರಾ, ಖಂಡಿತ ಈ ವರ್ಷ ಮನೆಯನ್ನು ಕಟ್ತೀರಾ. ಪ್ರಯತ್ನ ಚೆನ್ನಾಗಿ ಪಡಿ, ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇರಲಿ, ನಿಯತ್ತಿರಲಿ, ಖಂಡಿತವಾಗಿ ಅದೇ ಇನ್ನೂ ಯಥೇಚ್ಛವಾಗಿ ಲಾಭವನ್ನು ಕೊಡತಕ್ಕಂಥದ್ದು ಅಂತ. ವೃಷಭ ರಾಶಿಯವರು ಶಕ್ತಿಯನುಸಾರವಾಗಿ ಅಂದರೆ ಒಂದು ಕಡಲೆಕಾಳನ್ನು ಬರುತ್ತೆ, ಬೃಹಸ್ಪತಿಯ ತಕ್ಕಂಥ ಕಡಲೆಕಾಳು, ಆ ಬೃಹಸ್ಪತಿ ಗ್ರಹಕ್ಕೆ ನಾವು ಬಳಸ್ಕೊಳ್ತೀವಿ, ದಾನವಾಗಿ ಕೊಡ್ತೀವಿ, ಆ ಗುರುವಿನ ಧಾನ್ಯ ಅಂತಲೂ ಹೇಳ್ತೀವಿ. ಅದನ್ನು ಸ್ವಲ್ಪ ನೀರನ್ನು ನೆನೆಸಿ ಅದ್ರ ಜೊತೆಗೆ ಬೆಲ್ಲವನ್ನು ಬಾಳೆಯನ್ನು ಮಿಶ್ರಣ ಅದ್ರ ಜೊತೆಗೆ ಇಟ್ಕೊಂಡು ಹಸುವಿಗೆ ಗುರುವಾರದೊಂದು ತಿನ್ನಿಸ್ತಾ ಬನ್ನಿ. ಖಂಡಿತವಾಗಿಯೂ ವೃಷಭ ರಾಶಿಯವರಿಗೆ ಈ ವರ್ಷ ಲಾಭದಾಯಕ ವರ್ಷವಾಗಿರುತ್ತೆ. ಇನ್ನು ಎರಡನೇ ರಾಶಿಗೆ gurubala ಇರತಕ್ಕಂಥದ್ದು ಸಿಂಹರಾಶಿ, 11ನೇ ಸ್ಥಾನ ಭಾಗ್ಯಸ್ಥಾನ. ಸಿಂಹರಾಶಿಯವರಿಗೆ ಹೆಂಗೆ ಅನಿಸ್ಬಿಟ್ಟಿರುತ್ತೆ ಅಂದರೆ 1.5ರಿಂದ 2 ತಿಂಗಳು ಜೀವನವೇ ಸಾಕಾಗ್ಬಿಟ್ಟಿದೆಯಪ್ಪ, ಆರೋಗ್ಯದಲ್ಲಿ ಸಮಸ್ಯೆಗಳಾಗ್ತಿರುತ್ತೆ, ಅತಿಯಾದ ಖರ್ಚಾಗಿರುತ್ತೆ, ಜನಗಳ ತುಂಬ ಭಿನ್ನಾಭಿಪ್ರಾಯಗಳಾಗ್ಬಿಟ್ಟಿರುತ್ತೆ. ಅಂದರೆ ಅಷ್ಟಮ ಶನಿ, ತುಂಬ ಜೀವನ ಅಲ್ಲೋಲ ಕಲ್ಲೋಲವಾಗಿರುತ್ತೆ. ಆದರೆ ಈಗ ಸ್ವಲ್ಪ ಉಸಿರು ಬಿಡುವ ವಾತಾವರಣ, ನೆಮ್ಮದಿಯ ಸಿಕ್ಕತಕ್ಕಂಥ ಒಂದಷ್ಟು ಶುಭ ಸುದ್ದಿ ಸಿಗುತ್ತೆ ಸಿಂಹರಾಶಿಯವರಿಗೆ. ಏನಕ್ಕಂದರೆ gurubala ಬಂದಿದೆ ಸಿಂಹರಾಶಿಯವರಿಗೆ ಅಂತ. ಪ್ರಮುಖವಾಗಿ ನೀವು ನಿಮ್ಮ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಂಡಿರ್ತೀರ. ಅಕ್ಕ ತಮ್ಮನ ಜೊತೆ ಒಂದು ಕಚ್ಚಾಡ್ಕೊಂಡಿರ್ತೀರ, ದಾಯಾದಿಗಳೊಂದಿಗೆ ಕಲಹವಾಗಿರುತ್ತೆ, ಆಸ್ತಿ ವಿಚಾರದಲ್ಲಿ ಯಾವುದೋ ವ್ಯಾಜ್ಯ ಆಗಿರುತ್ತೆ, ಮಗನ ಜೊತೆ ಒಂದು ಸ್ವಲ್ಪ ಜಗಳಗಳಾಗಿರುತ್ತೆ. ಆ ಎಲ್ಲ ಕೆಟ್ಟ ಪರಿಣಾಮಗಳು, ಕೆಟ್ಟ ಘಟನೆಗಳು ಈ ವರ್ಷ ಮರೆಯೋ ಥರ ಆಗತ್ತೆ. ಅವರೊಂದಿಗೆ ಮತ್ತೊಮ್ಮೆ ಮಾತುಕತೆಯನ್ನು ಮಾಡ್ಕೊಳ್ತೀರಾ. ಮಾತುಕತೆ ಆಡ್ತಿರ್ಲಿಲ್ಲ ಅಂದರೆ, ಅಥವಾ ಮಾತುಕತೆ ಆಡ್ತಿದ್ರೆ ಬಾಂಧವ್ಯ ಚೆನ್ನಾಗಿರೋದಿಲ್ಲ, ಬಾಂಡಿಂಗ್ ಇರಲ್ಲ, ಸುಮ್ಮನೆ ಜಸ್ಟ್ ಮಾತುಕತೆಯಲ್ಲಿ ಇರ್ತೀರ. ಅವರಿಗೆ ಈ ವರ್ಷ ಬಾಂಡಿಂಗ್ ತುಂಬ ಚೆನ್ನಾಗಿ ವೃದ್ಧಿ ಆಗತ್ತೆ ಅಂತ. ಸಿಂಹರಾಶಿಯವರಿಗೆ ಈ ವರ್ಷ ಅನಿರೀಕ್ಷಿತ ಲಕ್ಷ್ಮಿ ಅನುಗ್ರಹವಾಗತ್ತೆ ಅಂತ. ಪ್ರಮುಖವಾಗಿ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದಿಲ್ಲ. ಈ ಕೆಲಸದಲ್ಲಿ, ಈ ಕಾರ್ಯದಲ್ಲಿ ಈ ವ್ಯಕ್ತಿಯಿಂದ ನನಗೆ ಅಮೌಂಟೇ ಬರೋದಿಲ್ಲ, ಏನೋ ಇರತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಹೋಗೋಣ, ಈ ವ್ಯಕ್ತಿಗೆ ದುಡ್ಡು ಕೊಟ್ಬಿಟ್ಟು ಸಿಗಾಕೊಂಡ್ಬಿಟ್ಟಿದ್ದೀನಿ, ಲಕ್ಷ್ಮಿ ವಾಪಸ್ ಬರ್ತಾಳ, ಆ ಥರ ತುಂಬ ಗೊಂದಲಗಳು, ಪ್ರಶ್ನೆಗಳಿರುತ್ತೆ. ಆಲ್ರೆಡಿ ಹಣಕಾಸಿನ ಮುಂಗಟ್ಟಲ್ಲಿ ನೀವು ಸಿಗಾಕೊಂಡಿರ್ತೀರ ಸಿಂಹರಾಶಿಯವರಿಗೆ. ಭಯಪಡೋ ಅವಶ್ಯಕತೆ ಇಲ್ಲ. ಈ ವರ್ಷ ಖಂಡಿತವಾಗಿಯೂ ಲಕ್ಷ್ಮಿ ಅನುಗ್ರಹ ಖಂಡಿತ ಆಗತ್ತೆ. ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದ ಲಾಭವನ್ನು ನೋಡ್ತೀರಾ. ಪ್ರಮುಖ ಕುಟುಂಬದೊಂದಿಗೆ ಉತ್ತಮ ಬಾಂಡಿಂಗ್ ವೃದ್ಧಿ ಆಗತ್ತೆ. ನೀವು ಅಬ್ಸರ್ವ್ ಮಾಡಿ, ಸಿಂಹರಾಶಿಯವರಿಗೆ ಒಂದು 2.5ರಿಂದ 3 ತಿಂಗಳಲ್ಲಿ ಸ್ವಲ್ಪ ಕೌಟುಂಬಿಕ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳಾಗಿರುತ್ತೆ. ಡಿಸಿಷನ್ಸ್ ತೆಗೆದುಕೊಳ್ಳೋಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಳ್ತಿರ್ತೀರ, ಮನಸ್ಸಿಗೆ ಗೊಂದಲವಿರುತ್ತೆ. ಆದರೆ ಇನ್ನೊಂದು 2-3 ತಿಂಗಳು ನೀವೇ ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಕುಟುಂಬದೊಂದಿಗೆ ಒಳ್ಳೆ ಬಾಂಡಿಂಗ್ ವೃದ್ಧಿ ಆಗಿರುತ್ತೆ, ಆರಾಮ್ಸೆ ಆಗಿದ್ದೀನಪ್ಪ ಅಂತ ಮನಸ್ಸಿಗೆ ಅನಿಸ್ತಿರುತ್ತೆ. ಆದರೆ ಅಷ್ಟಮ ಶನಿ ಇದೆ, ಜಾಗ್ರತೆಯಿಂದಿರಿ. ಖಂಡಿತವಾಗಿಯೂ ಜನಗಳ ವಿರೋಧವಿರುತ್ತೆ, ಆರೋಗ್ಯದಲ್ಲಿ ಏರುಪೇರು ಆಗ್ತಾನೇ ಇರುತ್ತೆ, ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು ಅಂತ. ತುಲಾರಾಶಿಯವರಿಗೆ ಇಂದಿನ ಒಂದು 1 ಅಥವಾ 2 ವರ್ಷಗಳು ಏನು ಅನ್ಸ್ಬಿಟ್ಟಿರುತ್ತೆ ಅಂದರೆ, ಎಷ್ಟೇ ಕಷ್ಟಪಟ್ಟು ಶ್ರಮಪಟ್ಟು ಕೆಲಸ ಮಾಡ್ತಿದ್ದೀನಿ, ಇನ್ಯಾರೋ ಲಾಭ ಇನ್ಯಾರಿಗೂ ಹೆಸರು. ತುಲಾರಾಶಿಯವರು ಅನ್ಕೊಳ್ತಿರ್ತೀರ, ನಾನು ಪಟ್ಟಿರ್ತಕ್ಕಂಥ ಕಷ್ಟಕ್ಕೆ ಅಟ್ಲೀಸ್ಟ್ ಒಂದು 50 to 60% ಆರ ನನಗೆ ಯಶಸ್ಸು ಸಿಗಬೇಕಲ್ವಾ, ಲಾಭ ಸಿಗಬೇಕಲ್ವಾ. ಎಷ್ಟೇ ಕಷ್ಟಪಟ್ಟರು ಕೂಡ ಮೇಲಿನ ಅಧಿಕಾರಿಗಳಿಂದ ಕಿರುಕುಳ ಅನುಭವಿಸ್ಬಿಟ್ಟಿದ್ದೀನಿ, ಎಷ್ಟೇ ದುಡಿದ್ರೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ಪ್ಯಾಷನೇಟಾಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಕೆಲಸ ಚೇಂಜ್ ಮಾಡಬೇಕು ಅಂತಿದ್ರು ಕೂಡ ಮನಸ್ಸಿನಲ್ಲಿ ಭಯವಿದೆ, ಏನಾಗುತ್ತೋ ಏನೋ, ಕೆಲಸ ಚೇಂಜ್ ಮಾಡಿದ್ರೆ ಲಾಭವಾಗತ್ತಾ, ಕೆಲಸ ಬಿಟ್ಟೊಟ್ಟೋಗ್ಬಿಟ್ರೆ ಸರ್ವೈವಲ್ ಆಗ್ತೀನ, ಈ ಥರದ್ದು ಏನೋ ಒಂದಷ್ಟು ಆಲೋಚನೆ ಇರುತ್ತೆ. ಎಲ್ಲವನ್ನು ಬದಿಗೊತ್ತಿ ಖಂಡಿತವಾಗಿ ತುಲಾರಾಶಿಯವರಿಗೆ ಈ ವರ್ಷ ಪ್ರಶಸ್ತವಾದ ವರ್ಷ, ಒಳ್ಳೆ ಲಾಭವನ್ನು ನೋಡತಕ್ಕಂಥ ವರ್ಷವಾಗಿರುತ್ತೆ ಅಂತ. ಪ್ರಮುಖವಾಗಿ ತುಲಾರಾಶಿಯವರಿಗೆ ಯಾವ ವಿಚಾರದಲ್ಲಿ ಲಾಭವಾಗತ್ತೆ ಅಂತ ಹೇಳಿದ್ರೆ, ಪ್ರಮುಖ ಪಿತ್ರಾರ್ಜಿತ ಆಸ್ತಿಗಳಿಂದ ವ್ಯಾಜದಲ್ಲಿ ಸಿಗಾಕೊಂಡಿದ್ರೆ ಅದರಿಂದ ನಿವಾರಣೆಯನ್ನು ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ. ಆ ವ್ಯಾಜದ ಸಂಪೂರ್ಣ ನಿವಾರಣೆಯಾಗಿ ಆಸ್ತಿ ನಿಮಗೆ ಸಿಗತ್ತೆ ಅಂತ. ಅಂದರೆ ಯಾವುದೋ ಪಿತ್ರಾರ್ಜಿತ ಆಸ್ತಿಯ ಸಂಬಂಧಪಡ್ತಕ್ಕಂಥ ಸಮಸ್ಯೆಯಲ್ಲಿ ಸಿಗಾಕೊಂಡ್ಬಿಟ್ಟಿರ್ತೀರ, ಒಂದಷ್ಟು ವರ್ಷಗಳಾಗಿದ್ರು ಕೂಡ ಅದಕ್ಕೆ ಪರಿಹಾರವೇ ಸಿಕ್ಕಿರೋದಿಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಕೋರ್ಟು ಕಚೇರಿ ನಲ್ಕೊಂಡು ನಲ್ಕೊಂಡು ಹೋಗ್ತಿರ್ತೀರ. ಅದು ಈ ವರ್ಷ ಎಂಡಾಗತ್ತೆ.
ಖಂಡಿತವಾಗಿಯೂ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಲಾಭದಾಯಕವಾಗಿರುತ್ತೆ. ಯಾರು ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತೀರೋ, ಯಾರು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಿರ್ತಾರೋ ಅವರಿಗೆ ಈ ವರ್ಷ ಲಾಭದಾಯಕ ವರ್ಷ, ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ತೀರ. ತುಂಬ ಜನ ಕೇಳ್ತಿರ್ತೀರ ಅಥವಾ ಅಂದ್ಕೊಳ್ತಿರ್ತೀರ, ನಾನು ತುಲಾರಾಶಿಯವನಪ್ಪ, ನಾನು ಈ ಕೆಲಸ ಚೇಂಜ್ ಮಾಡ್ಬೋದಾ, ಹೊಸ ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ಬೋದಾ, ಅಥವಾ ಹೊಸ ಉದ್ಯೋಗವನ್ನು ನಾನೇ ಸೃಷ್ಟಿ ಮಾಡ್ಕೊಂಡು ಶುರು ಮಾಡ್ಬೋದಾ, ನನಗೆ ಅದು ಲಾಭದಾಯಕವಾಗಿರುತ್ತೆ ಅಂದರೆ ಎಲ್ಲೋ ಕೆಲಸ ಮಾಡ್ತಿರ್ತೀರ, ಬಿಟ್ಟೋಗಿ ಓನಾಗಿ ಬಿಸ್ನೆಸ್ ಮಾಡ್ಬೋದಾ, ಓನಾಗಿ ಕೆಲಸ ಮಾಡ್ಬೋದಾ, ಇದು ಒಳ್ಳೆಯ ಸಮಯ ಅಂತ ನಿಮಗೆ ಮನಸ್ಸಿನಲ್ಲಿ ಆಲೋಚನೆ ಇದ್ದರೆ ಖಂಡಿತ ಅಷ್ಟು ಮನಸ್ಸಿಗಿರತಕ್ಕಂಥ ತಳಮಳವನ್ನು, ಇರತಕ್ಕಂಥ ಅಷ್ಟು ಗೊಂದಲವನ್ನು ಬದಿಗೊತ್ತಿ ಮುನ್ನುಗ್ಗಿ ಖಂಡಿತವಾಗಿಯೂ ಈಡೇರುತ್ತೆ. ಆ ಕೆಲಸದಲ್ಲಿ ಯಶಸ್ಸನ್ನು ನೋಡ್ತೀರಾ. ಈಗ ಕೆಲಸವನ್ನು ನೀವು ಚೇಂಜ್ ಮಾಡಬೇಕು, ಬಿಟ್ಟು ಬೇರೆ ಕೆಲಸ ಮಾಡಬೇಕು ಅಂದರೆ ಖಂಡಿತ ಮಾಡಿ ಯಶಸ್ಸನ್ನು ಕೂಡ ಕಾಣ್ಬೋದಾಗಿರುತ್ತೆ ಅಂತ. ಪ್ರಮುಖವಾಗಿ ಈ ವರ್ಷ ಯಾರಿಗೆ ದಂಪತಿಗಳಲ್ಲಿ ಕೊಂಚ ವಿರಸವಿರುತ್ತೋ ತುಲಾರಾಶಿಯವರಿಗೆ ಆ ವಿರಸವೆಲ್ಲವೂ ದೂರವಾಗುತ್ತೆ, ಸಂಬಂಧಗಳಲ್ಲಿ ಸ್ವಲ್ಪ ವೃದ್ಧಿ ಆಗುತ್ತೆ, ಬಾಂಡಿಂಗ್ ಚೆನ್ನಾಗಿ ಆಗ್ತಾ ಬರುತ್ತೆ, ರಿಲೇಷನ್ಶಿಪ್ಪಲ್ಲಿ ಮನಸ್ಸು ಕೂಡ ನೆಮ್ಮದಿ ಆಗುತ್ತೆ. ತುಲಾರಾಶಿಯವರಿಗೆ ಪ್ರಮುಖವಾಗಿ ಈ ವರ್ಷ ಅವರ ಇಡೀ ಸಂಪೂರ್ಣ ಕುಟುಂಬ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ, ಮಾಡತಕ್ಕಂಥ ಅಷ್ಟೂ ಕೆಲಸಕ್ಕೆ ಪ್ರೋತ್ಸಾಹದಾಯಕವಾಗಿ ಸಹಾಯ ಮಾಡುತ್ತೆ, ಅದು ಅವ್ರಿಗೆ ಒಳ್ಳೆ ಉತ್ಸಾಹ ವೃದ್ಧಿ ಆಗುತ್ತೆ. ಪ್ರಮುಖವಾಗಿ ಸ್ನೇಹಿತರ ಅಥವಾ ಹಿತೈಷಿಗಳ ಮಾರ್ಗದರ್ಶನ ಸಹಾಯದಿಂದ ನೂತನ ವ್ಯಾಪಾರವನ್ನು, ಉದ್ಯೋಗವನ್ನು ತುಲಾರಾಶಿಯವರು ಈ ವರ್ಷ ಶುರು ಮಾಡ್ತೀರಾ ಅಂತ. ತುಲಾರಾಶಿಯವರಿಗೆ ಪ್ರಮುಖವಾಗಿ ಯಾರು ಕಲಾಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತಿರ್ತೀರಾ ಅಥವಾ ಯಾರು ಕಲಾಕ್ಷೇತ್ರಕ್ಕೆ ನಾನು ಪಾದಾರ್ಪಣೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಖಂಡಿತ ಶುಭದ ವರ್ಷ. ಪಾದಾರ್ಪಣೆಯನ್ನು ಮಾಡಿ, ಕಲಾ ಸರಸ್ವತಿಗೆ ಸೇವೆಯನ್ನು ಮಾಡಿ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ಕೊತಕ್ಕಂಥವರಾಗಿರ್ತೀರ ಅಂತ. ಪ್ರಮುಖವಾಗಿ ನಿಮ್ಮ ಪಟ್ಟತಕ್ಕಂಥ ಒಂದಷ್ಟು ಶ್ರಮಕ್ಕೆ ಈ ವರ್ಷ ಲಾಭದಾಯಕವಾಗಿರುತ್ತೆ ಅಂತ. ತುಂಬ ಜನ ತುಲಾರಾಶಿಯಲ್ಲಿರ್ತಕ್ಕಂಥವರು ಸರ್ಕಾರಿ ಕೆಲಸದ ಅಧಿಕಾರಿಗಳು ಟ್ರಾನ್ಸ್ಫರ್ ಅಥವಾ ಪ್ರಮೋಷನ್ ಅಪೇಕ್ಷೆ ಮಾಡ್ತಿರ್ತೀರ, ಆಗ್ತಾನೇ ಇರೋದಿಲ್ಲ, ಒದ್ದಾಡ್ತಿರ್ತೀರ, ಎಲ್ಲ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರುತ್ತೆ, ಎಲ್ಲವೂ ದಾಟಿರ್ತೀರ, ಆದರೂ ಸಿಗ್ತಿರೋದಿಲ್ಲ. ಏನೋ ಒಂದಷ್ಟು ಕಿರಿಕಿರಿ, ಒಂದಷ್ಟು ಹಿಂದೆ ಮುಂದೆ ಭಿನ್ನಾಭಿಪ್ರಾಯಗಳೆಲ್ಲವಾಗಿ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಈ ವರ್ಷ ಖಂಡಿತ ಸಿಹಿ ಸುದ್ದಿ ಸಿಗುತ್ತೆ, ಶುಭದ ಸುದ್ದಿ ಸಿಗುತ್ತೆ. ಆ ವಿಚಾರದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಲಾಭವಾಗುತ್ತೆ. ಕೆಲವರಿಗೆ ಟ್ರಾನ್ಸ್ಫರ್ಸ್ ಅಪೇಕ್ಷೆ ಇದ್ದವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಈ ವರ್ಷ ನಿಮ್ಮ ಶಕ್ತಿಯನುಸಾರವಾಗಿ ಹತ್ರದಲ್ಲಿರತಕ್ಕಂಥ ದತ್ತಾತ್ರೇಯ ದೇವಸ್ಥಾನಕ್ಕೆ ಜೇನುತುಪ್ಪವನ್ನು ಕೊಡಿಸ್ತಾ ಬರತಕ್ಕಂಥದ್ದು ಅಭಿಷೇಕಕ್ಕೆ. ಖಂಡಿತವಾಗಿಯೂ ಆ ಭಗವಂತನ ಅನುಗ್ರಹದಿಂದ ಮಾಡತಕ್ಕಂಥ ಅಷ್ಟೂ ಕೆಲಸದಲ್ಲಿ ಯಶಸ್ಸು, ಪ್ರಮುಖವಾಗಿ ಉತ್ತಮ ಕೀರ್ತಿಯನ್ನು ಸಂಪಾದನೆ ಮಾಡ್ಕೊಳ್ಬೋದು ನೀವು. ಧನುರಾಶಿ. ಈ ಧನುರಾಶಿಯವರಿಗೆ ಈ ವರ್ಷ ಪ್ರಮುಖವಾಗಿ ನಾಗಲೇ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ, ಈ ನಕ್ಷತ್ರದವ್ರಿಗೆ ಈ ವರ್ಷ ಮದುವೆ ಆಗತ್ತೆ ಅಂತ. ತುಂಬ ಜನ ಕುತೂಹಲವಿರುತ್ತೆ, ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವ ನಕ್ಷತ್ರ ಅಂದರೆ ಮೂಲ ನಕ್ಷತ್ರ. ತುಂಬ ಜನ ಬರ್ತಕ್ಕಂಥವ್ರ ಒಂದು ಸಮಸ್ಯೆ ಅಂದರೆ, ಗುರುಗಳೇ ನನ್ನ ಮಗಂದೋ ಮಗಳದೋ ಮೂಲ ನಕ್ಷತ್ರ ತುಂಬ ವರ್ಷಗಳಾಗ್ತಿದೆ, ಮದುವೆ ಆಗ್ತಾ ಇಲ್ಲ.
ಮೂಲ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥದ್ದೇ ತಪ್ಪ, ಮೂಲ ನಕ್ಷತ್ರದಲ್ಲಿ ಜನನವಾದರೆ ಮದುವೆನೇ ಆಗಬಾರ್ದ, ಈ ಥರ ಒಂದಷ್ಟು ಪಾಪ ಕೆಟ್ಟ ಅಭಿಪ್ರಾಯಗಳು ಅಥವಾ ಒಂದಷ್ಟು ಹತಾಶೆಗಳು, ಅಂದರೆ ಅಷ್ಟು ನೊಂದೋಗ್ಬಿಟ್ಟಿರ್ತಾರೆ ತುಂಬ ಜನ. ನಂತರ ಬರತಕ್ಕಂಥ ತುಂಬ ಜನ ಸಮಸ್ಯೆ ಅಂದರೆ, ನಂದು ಮೂಲ ನಕ್ಷತ್ರ, ಯಾರು ಹೆಣ್ಣನ್ನು ಕೊಡ್ತಾ ಇಲ್ಲ, ಗಂಡನ್ನು ಕೊಡ್ತಾ ಇಲ್ವಾ, ನಾನು ದೇವ್ರ ಹತ್ರ ಏನಾರು ಅಪ್ಲಿಕೇಶನ್ ಹಾಕಿದ್ನ ಇದೇ ನಕ್ಷತ್ರದಲ್ಲಿ ಜನನ ಆಗಬೇಕು ಅಂತ, ಭಗವಂತ ಕರುಣಿಸ್ಕೊಟ್ಟೆ ಈ ನಕ್ಷತ್ರದ ಜನನವಾಗಿದ್ದೇನೆ, ಅದಕ್ಕೆ ಸಂಬಂಧಪಟ್ಟ ಪರಿಹಾರವನ್ನು ಕೂಡ ನಾನು ಮಾಡ್ಕೊಂಡಿದ್ದೇನೆ, ಆದರೂ ಕೂಡ ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಇದು ನನ್ನ ಸಮಸ್ಯೆಯೇ ಅಥವಾ ನನ್ನ ಕರ್ಮವೇ ಅಂತ ತುಂಬ ಜನ ನನ್ನ ಬಳಿಗೆ ಬಂದು ಕೇಳ್ಕೊಳ್ತಾ ಇರ್ತೀರಾ. ತುಂಬ ಜನದ ಬಳಿ ಕ್ವಶನು ಇರುತ್ತೆ. ನನ್ನ ಹಳೆಯ ಒಂದಷ್ಟು ವೀಡಿಯೋಗಳನ್ನು ನೋಡಿದ್ರೆ ಈ ವಿಚಾರದಲ್ಲಿ ಮೂಲ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡಿ ಅಂತ ಸುಮಾರು ಜನ ಕಮೆಂಟ್ ಕೂಡ ಮಾಡಿದ್ದೀರಾ. ಹಾಗಾಗಿ ಕೂಡ ಹೇಳ್ತಾ ಇದ್ದೇನೆ. ಅದೇ ಈ ವರ್ಷ ಸತ್ಯತೆ ಏನು ಅಂದರೆ, ಧನುಸು ರಾಶಿ ಅಂದರೆ ಧನುರಾಶಿಯಲ್ಲಿ ಯಾರಿರ್ತಾರೋ ಅವರಿಗೆ ಮದುವೆ ಯೋಗ ಬರುತ್ತೆ ಅಂತ. ಪ್ರಮುಖವಾಗಿ ಮೂಲ ನಕ್ಷತ್ರದಲ್ಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಮದುವೆ ಯೋಗ ಬರುತ್ತೆ ಅಂತ ತುಂಬ ದಿನಗಳಿಂದ ಅಂದ್ಕೊಂಡಿರ್ತೀರ, ತುಂಬ ವರ್ಷಗಳಿಂದ ತುಂಬ ಪ್ರಯತ್ನ ಪಟ್ಟಿರ್ತೀರ, ಪ್ರಯತ್ನ ಪಟ್ಟು ಪಟ್ಟು ನಿಮಗೆ ಸುಸ್ತಾಗಿ ಸಾಕಾಗ್ಬಿಟ್ಟಿರುತ್ತೆ. ಕೆಲವರು ಪಾಪ ಅನ್ಕೊಂಡ್ಬಿಟ್ಟಿರ್ತಾರೆ ಮದುವೆ ಏನು ಆಗ್ಬರಲ್ಲ ಅಂತ. ಯಾವುದೇ ಕಾರಣಕ್ಕೂ ಹತಾಶ ಮನೋಭಾವನೆ ಬೇಡ. ಆ ಹತಾಶೆಯನ್ನು ಸ್ವಲ್ಪ ಸೈಡ್ಗಿಡಿ. ಖಂಡಿತವಾಗಿ ಈ ವರ್ಷ ಮದುವೆ ಕೂಡ ಬರುತ್ತೆ. ಪ್ರಯತ್ನ ಚೆನ್ನಾಗಿರಬೇಕು, 100% ಪ್ರಯತ್ನ ಪಡ್ತಕ್ಕಂಥದ್ದಾಗಿರಬೇಕು ಅಂತ. ಪ್ರಮುಖವಾಗಿ ಮಾಡ್ತಕ್ಕಂಥ ವ್ಯಾಪಾರದಲ್ಲಿ ಲಾಭವನ್ನು ಧನುರಾಶಿಯವರು ಈ ವರ್ಷ ಅಪೇಕ್ಷೆ ಮಾಡತಕ್ಕಂಥದ್ದಾಗಿರ್ಬೋದು. ಕುಟುಂಬ ನಿಮ್ಮೊಂದಿಗೆ ನಿಂತ್ಕೊಳ್ಳುತ್ತೆ. ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಸಂಗಾತಿ ಈ ವರ್ಷ ನಿಮಗೆ ಸಿಗ್ತಾಳೆ. ಖಂಡಿತವಾಗಿಯೂ ಈ ವರ್ಷ ಲಾಭದಾಯಕ ವರ್ಷವಾಗಿರುತ್ತೆ ಅಂತ. ಪ್ರಮುಖವಾಗಿ ಯಾರು ಸಂತಾನದ ಅಪೇಕ್ಷೆಯಲ್ಲಿದ್ದಿರೋ ಧನುರಾಶಿಯವರಿಗೆ ಈ ವರ್ಷ ಸಂತಾನದ ವಿಚಾರದಲ್ಲಿ ಶುಭ ಸುದ್ದಿ ಸಿಗುತ್ತೆ. ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ಬೋದು. ನಿಮಗೆ ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ಕುಟುಂಬದಲ್ಲಿ ಗಂಡ ಮತ್ತು ಹೆಂಡತಿ ನಡುವೆ, ಅತ್ತೆ ಮಾವನೊಂದಿಗೆ ಅಥವಾ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಯಥೇಚ್ಛವಾಗಿ ಆಗಿದ್ದರೆ ಈ ವರ್ಷ ಆ ಎಲ್ಲ ಸಮಸ್ಯೆಗಳು ದೂರವಾಗತ್ತೆ. ಒಳ್ಳೆ ರಿಲೇಷನ್ಶಿಪ್ ಅಂದರೆ ಒಳ್ಳೆ ಬಾಂಧವ್ಯ ವೃದ್ಧಿ ಆಗುತ್ತೆ ನಿಮ್ಮ ಸಂಬಂಧಗಳಲ್ಲಿ ಅಂತ. ಈ ವರ್ಷ ನೀವು ಶಕ್ತಿಯನುಸಾರವಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗತಕ್ಕಂಥದ್ದು, ಭಗವಂತನಿಗೆ ಕೇಸರಿಯನ್ನು ಕೊಡತಕ್ಕಂಥದ್ದು, ಅಂದರೆ ಭಗವಂತನ ಲೇಪನವನ್ನು ಮಾಡಿ ಅಲಂಕಾರವನ್ನು ಮಾಡಿ ಅಂತ. ಅಲಂಕಾರ ಮಾಡತಕ್ಕಂಥ ಕೇಸರನ್ನು ತಂದು ಪ್ರತಿನಿತ್ಯ ಧಾರಣೆಯನ್ನು ಮಾಡಿ. ಖಂಡಿತವಾಗಿಯೂ ಮದುವೆ ಬೇಗ ಆಗಿಲ್ಲ ಅಂದವ್ರಿಗೆ ಮದುವೆ ಆಗುತ್ತೆ. ಸಂತಾನದ ಅಪೇಕ್ಷೆ ಮಾಡತಕ್ಕಂಥದ್ದಾಗಿರ್ಬೋದು. ಕುಟುಂಬದ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ದೂರವಾಗಿ ಒಳ್ಳೆ ಬಾಂಡಿಂಗ್ ಕೂಡ ವೃದ್ಧಿಯಾಗತ್ತದು ಖಂಡಿತ ಆಗೇ ಆಗತ್ತೆ ಅಂತ. ಕೊನೆಯ ಐದನೆಯ ರಾಶಿ ಅದೃಷ್ಟವನ್ನು ಪಡೀತಕ್ಕಂಥದ್ದು 12 ರಾಶಿಗಳಲ್ಲಿ ಅಂದರೆ ಅದು ಕುಂಭರಾಶಿ. ಕುಂಭರಾಶಿಯವರು 5 ವರ್ಷ ತುಂಬ ವನವಾಸ, ಅಜ್ಞಾತವಾಸವನ್ನು ಅನುಭವಿಸ್ಬಿಟ್ಟಿದ್ದೀರಾ. ತುಂಬ ಜನಕ್ಕೆ ದುಃಖವೂ ಕೂಡ ಇದೆ, ಸಾಡೆ ಸಾತ್ ನಡೀತಾ ಇದೆ. ಆದರೆ gurubala ಈಗ ಬಂದಿದ್ದಾನೆ, ಒಳ್ಳೆ ಲಾಭದಾಯಕ ಕೊಡ್ಬೋದಾ? ಸಾಡೆ ಸಾತಿನ ಒಂದಷ್ಟು ಪ್ರಮಾಣ ಕಮ್ಮಿಯಾಗಿ ಗುರುವಿನ ಒಂದಷ್ಟು ಶುಭದೃಷ್ಟಿ ಜಾಸ್ತಿ ಆಗ್ಬೋದಾ ಅಂತ ಮನಸ್ಸಲ್ಲಿ ಒಂದಷ್ಟು ಆಲೋಚನೆಗಳಿದೆ. ಖಂಡಿತವಾಗಿಯೂ ಬೃಹಸ್ಪತಿ ಒಳ್ಳೆ ಲಾಭದಾಯಕವನ್ನು ಫಲವನ್ನು ಕೊಡ್ತಾನೆ. ಶನೇಶ್ವರನ ಸಾಡೆ ಸಾತ್ ಇನ್ನು 2.5 ವರ್ಷ ಇರುತ್ತೆ. ಆ 2.5 ವರ್ಷ ಒಂದು ಸ್ವಲ್ಪ ಶುಭ ಫಲವನ್ನು ಕೂಡ ಶನೇಶ್ವರ ಕೊಡ್ತಾನೆ. ಈ ಗುರುವಿನ ಅನುಗ್ರಹದೊಂದಿಗೆ ಕುಂಭರಾಶಿಯವರೆಗೆ ಪ್ರಮುಖ ಭೂಮಿ ಖರೀದಿ ಯೋಗವಿದೆ. ಯಾರು ಭೂ ವ್ಯವಹಾರವನ್ನು ಅಂದರೆ ರಿಯಲ್ ಎಸ್ಟೇಟನ್ನು ಯಾರು ಮಾಡ್ತಿರ್ತಾರೋ ಅವರಿಗೆ ಲಾಭದಾಯಕ ವರ್ಷ, ಒಳ್ಳೆ ಲಾಭವನ್ನು ಈ ವರ್ಷ ಅವ್ರು ನೋಡತಕ್ಕಂಥವರಾಗಿರ್ತಾರೆ. ಹೈಯರ್ ಎಜುಕೇಷನ್ಸ್ನ ಯಾರು ಮಾಡಬೇಕು ಅಂತಿರ್ತಾರೋ ಅವ್ರಿಗೆ ಶುಭ ಸುದ್ದಿ. ಹೈಯರ್ ಎಜುಕೇಷನ್ಸ್ಗೆ ಏನೇನು ಬೇಕು ಎಲ್ಲವೂ ಕೂಡ ಈ ವರ್ಷ ಸಿದ್ಧರಾಗ್ತೀರಾ. ಹೈಯರ್ ಎಜುಕೇಷನ್ ಕೂಡ ಬೇರೆ ದೇಶಕ್ಕೆ ಹೊರದೇಶಕ್ಕೆ ಹೋಗ್ತೀರಾ. ವಿದ್ಯಾರ್ಥಿಗಳಿಗೆ ಈ ವರ್ಷ ಪ್ರಶಸ್ತವಾದ ವರ್ಷ. ಒಳ್ಳೆ ಲಾಭವನ್ನು, ಒಳ್ಳೆ ಅಂಕವನ್ನು, ಒಳ್ಳೆ ಜ್ಞಾನವನ್ನು ಕೂಡ ವೃದ್ಧಿ ಮಾಡ್ಕೊಳ್ತೀರಾ. ಕ್ರೀಡಾಪಟುಗಳಿಗೆ ಉತ್ತಮ ಸಾಧನೆ ಮಾಡತಕ್ಕಂಥ ವರ್ಷಗಳಾಗಿರುತ್ತೆ ಅಂತ. ಪ್ರಮುಖವಾಗಿ ಯಾರು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಒಂದಷ್ಟು ವರ್ಷ ಕಷ್ಟಪಡ್ತಿರ್ತೀರೋ ಅವರಿಗೆ ಲಾಭದಾಯಕ ವರ್ಷವಾಗಿರುತ್ತೆ. ಕ್ರೀಡಾ ಕ್ಷೇತ್ರದಲ್ಲಿ ವರ್ಷ ಒಳ್ಳೆ ಸಾಧನೆಯನ್ನು ಕೂಡ ಮಾಡ್ತೀರ. ಕುಟುಂಬದೊಂದಿಗೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ವೃದ್ಧಿ ಆಗುತ್ತೆ. ಅದೇ ರೀತಿ ಸ್ನೇಹಿತರೊಂದಿಗೆ ಇರತಕ್ಕಂಥ ವಿರಸಗಳು, ಭಿನ್ನಾಭಿಪ್ರಾಯಗಳು ದೂರವಾಗತ್ತೆ. ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಕುಂಭರಾಶಿಯವರು ಒಳ್ಳೆ ಲಾಭವನ್ನು ಕೂಡ ಅಪೇಕ್ಷೆ ಮಾಡತಕ್ಕಂಥವರಾಗಿರ್ತೀರ. ಈ ವರ್ಷ ಶಕ್ತಿಯನುಸಾರವಾಗಿ ಗುರು ದತ್ತಾತ್ರೇಯ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಅಥವಾ ನಿಮ್ಮ ಇಷ್ಟ ಗುರುಗಳನ್ನಾಗಿರ್ಬೋದು, ಅವರ ಸೇವೆಯನ್ನು ಮಾಡತಕ್ಕಂಥವರಾಗಿ ಖಂಡಿತ ಲಾಭವನ್ನು ಯಥೇಚ್ಛವಾಗಿ ನೋಡ್ತೀರ. ಅದೇ ಮೂಕ ಪ್ರಾಣಿಗಳಿಗೆ ಊಟ ಉಪಚಾರವನ್ನು ಮಾಡತಕ್ಕಂಥದ್ದಾಗಿರ್ಬೋದು, ಒಂದು ನಾಯಿಗಳಿಗೆ ಏನೋ ಒಂದು ಆಹಾರವನ್ನು ಕೊಡೋದಾಗಿರ್ಬೋದು, ಒಂದು ಬೆಕ್ಕು ಕೋತಿಗಳಿಗೆ ಆಹಾರವನ್ನು ಕೊಡೋದಾಗಿರ್ಬೋದು, ಈ ಥರ ಪ್ರಾಣಿಗಳಿಗೆ ಆಹಾರವನ್ನು ಕೊಡಿ, ಪಕ್ಷಿಗಳಿಗೆ ನೀರನ್ನು ಹಾಕ್ತಾ ಬನ್ನಿ. ಖಂಡಿತ ಕುಂಭರಾಶಿಯವರಿಗೆ ಈ ವರ್ಷ ಇನ್ನೂ ಲಾಭವನ್ನು, ಕೀರ್ತಿಯನ್ನು ಅಪೇಕ್ಷೆ ಮಾಡಿಕೊಳ್ಬೋದು ಅಂತ. ಅಂದರೆ ಈ 5 ರಾಶಿಯವರಿಗೇನೋ ಲಾಭದಾಯಕವಾಯಿತು, ಅದೃಷ್ಟದ ಒಂದಷ್ಟು ವಿಚಾರಗಳು ಸಿಗುತ್ತೋ. ಇನ್ನು ಮಿಕ್ಕಿದ 7 ರಾಶಿಯವರ ಕಥೆ ಏನು? ಅವ್ರಿಗೂ ಕೂಡ ಲಾಭ ಇದೆಯಾ, ನಷ್ಟ ಇದೆಯಾ, ಅಥವಾ ಮಿಶ್ರ ಫಲ ಇದೆಯಾ, ಪರೀಕ್ಷೆಗಳು ಬರುತ್ತಾ ಅಂತ ಪ್ರತಿಯೊಬ್ಬರ ಬಳಿಯೂ ಕ್ವಶನ್ ಮಾರ್ಕ್ ಇದೆ. ಪ್ರತಿಯೊಬ್ಬರ ಬಳಿಯೂ ಕೂಡ ಈ ಥರದ ಗೊಂದಲ ಆಲೋಚನೆ ಇದೆ. ಮುಂದಿನ ಸಂಚಿಕೆಯಲ್ಲಿ ಅದನ್ನೆಲ್ಲರ ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ನಾನು ಹೇಳತಕ್ಕಂಥ ಒಂದಷ್ಟು ದಾನ ಧರ್ಮವನ್ನು ಅಥವಾ ಗುರುವಿನ ಅನುಗ್ರಹಕ್ಕೋಸ್ಕರ ಹೇಳ್ತಕ್ಕಂಥ ಮಂತ್ರವನ್ನು ಜಪ ಮಾಡಿದರೆ ಅಥವಾ ಹೇಳ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿದರೆ ಖಂಡಿತವಾಗಿಯೂ ಗುರುವಿನ ಸ್ಥಾನ ಪಲ್ಲಟದಲ್ಲಿ ಒಳ್ಳೆಯ ಲಾಭವನ್ನು, ಕೀರ್ತಿ ನೋಡ್ಬೋದು. gurubala ಇಲ್ಲದಿದ್ದರೂ ಗುರುವಿನ ಅನುಗ್ರಹವನ್ನು ಕೊಂಚ ಮಟ್ಟಿಗೆ ಪಡೆದುಕೊಳ್ಳೋದಾಗಿರ್ಬೋದು. ಜನ್ಮಜಾತಕದಲ್ಲಿ ಗುರು ಉಚ್ಚನಾಗಿದ್ದರೆ ಇನ್ನೂ ಯಥೇಚ್ಛ ಲಾಭವನ್ನು ಪಡೆದುಕೊಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಪ್ರತಿಯೊಬ್ಬರೂ ಕೂಡ ಭಗವಂತ ಒಳಿತನೇ ಮಾಡಲಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.